ಇವಾಗ ಎಲ್ಲ ಹುಡುಗರಿಗೆ ಪ್ರ್ಯಾಂಕ್ ಮಾಡತ್ತೀವಿ.
ಬರ್ಲಿ, ನೀ ಕಳ್ಕೊಂಡಿದ್ದೀರಿ ಕಳ್ಕೊಂಡಿಲ್ಲ ಮತ್ತೆ.
ನಾ ಕಳ್ಕೊಂಡಿಲ್ರಿ ಪಾಸ್ ಯಾವ್ದ ನೀವು?
ಪಾಸ್ ಬೇಕೇನ್ ಬೇಡ ನಿಂಗೆ ಅಷ್ಟೇ.
ಏ ಏ ಇದೇ ಕರೆಕ್ಟ್ ಐತಿ.
ಏ ಎದ್ ನಿಂದ್ರಿ, ಎದ್ ನಿಂತಿಲ್ಲ ಬರ್ರಿ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Likhith. Welcome back to my YouTube channel. ಇವತ್ತಿನ ವ್ಲಾಗ್ ಏನಂದ್ರೆ ಡೈಲಿ ವ್ಲಾಗ್ ಮಾಡತೈತಿ. ಇವತ್ತಿನ ದಿನ ಏನೇನು ಆಕೈತಿ ಎಲ್ಲ ತೋರಿಸ್ತೀನಂತೆ. ಇವಾಗ ಸ್ವಲ್ಪ ಹೊರಗೆ ಹೋಗೋದೈತಿ, ಹೊರಗೆ ಹೋಗಿ ಬಂದ್ಮೇಲೆ ಸಿಗ್ತೀನಿ. ಇವಾಗ ಹೊರಗೆ ಹೋಗೋದೈತೆ, ಹೊರಗೆ ಹೊಂಟಿದ್ದೆ, ಮಳೆ ಬರ ಅಂತೈತಿ. ಮಳೆ ನಿಂತಿಂದ ಹೋಗ್ತೀನಿ. ಮಳೆ ಫುಲ್ ಸಣ್ಣ ಆಗೈತಿ ಈಗ. ಮಳೆ ನಿಂತೈತಿ, ಹೊರಗೆ ಹೊಂಟೀನಿ ಈಗ. ಹೊರಗಾದ್ರೆ ವ್ಲಾಗ್ ಮಾಡ್ತೀನಿ, ಇಲ್ಲ ಅಂದ್ರೆ ಸಂಜೆ ಮುಂದೆ ಮನೆಗೆ ಬರ್ತೀನಿ. ಮನೆಗೆ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ಟೇಟ್ಯೂನ್ ಆಗಿರ್ರಿ.
ಅವಳೋದ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ ಮೆಲ್ಲ. ಅವಳೋದ ಜಾಗವೆಲ್ಲ ಚಿಗುರಿ ಮೆಲ್ಲ ಮೆಲ್ಲ, ಕೋಗಿಲೆ ಗಾನವೆಲ್ಲ ಚಿಮ್ಮುತ್ತಿದೆ. ರಾಧೆ, ರಾಧೆ, ರಾಧೆ.
Two hours later.
ಬಂದು ಊಟ ಮಾಡಿದೆ. ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಎದ್ದೀನಿ. ಮತ್ತು ಹೊರಗೆ ಹೋಗೋದೈತಿ, ಅಲ್ಲಿ ಓಣಿಗೆ ಹೋದ್ಮೇಲೆ ಸಿಗ್ತೀನಂತೆ. ಹಾಯ್ ಗಾಯ್ಸ್, ಇವಾಗ ಗಣಪತಿ ಪಟ್ಟಿ ಹಬ್ಸಕ್ ಬಂದಿದ್ವಿ. ಇವಾಗ ಏನೇನ ಇನ್ಸಿಡೆಂಟ್ ಎಲ್ಲ ನಡೀತಾವ ಎಲ್ಲ ತೋರ್ಸ್ಕೊಂತ ಹೋಗ್ತೀನಿ, ಬರ್ರಿ ಗಾಯ್ಸ್. ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ,
ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದ್ ಯಾಕೆ?
ಅಂತಂದ್ ಬಾಯ್ ಬಾಯ್ ಅಲ್ಲೋ ಬಾಯ್.
ಸಿಕ್ಕ ಮತ್ ಪಜ್ಜೆ ಬಂದ್ ಮಾಡ್ಸಾಕ.
ಬಾದ್ ಕೊಡ್ತು ದಾಲ್ ಗದ್ದೆ ಬೋಲ.
ಅಣ್ಣ ಎಂದು ಕರೆದರೆ ಸಾಕು ಕಣ್ಣನಂತೆ ಕಾಣು.
ಎರಡು ಹೆಜ್ಜೆ ಆನೆದು, ನಾಲ್ಕು ಹೆಜ್ಜೆ ಸಿಂಹದ್ದು, ಆರು ಹೆಜ್ಜೆ ಹುಲಿದು, ಎಂಟು ಹೆಜ್ಜೆ ಚಿರತೆದು, ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಈ ಅಂಬಿ.
ಅಣ್ಣ ಸಿಕ್ಕೊಂಡ್ಬಿಟ್ಟಿದೆ ಇವಾಗ ಬ್ಲಾಗ್ನಾಗ ಹಾಕೋದ ಹಾಕೋದ ನೋಡಿ.
ಕಂಟೆಂಟ್ ಆಕೈತೆ ಒಂದು.
ಹ್ಮ್ ಕಂಟೆಂಟ್. ಗಾಯ್ಸ್, ನಮ್ಮ ಬೈದೆ ಲವ್ ಸ್ಟೋರಿ ಹೇಳತ್ತ.
ಹಿಡಿದ್ಬಿಟ್ಟ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಕೋಮಲ್ ಕೋಮಲ್ ಹ್ಮ್ ಪಾಪ ಕೋಮಲ್.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಗೈಸ್, ಇವ್ನು ಟಪ್ಪಿಗೆ ಹರಿದಿದ್ದಾರೆ ಗೈಸ್. ಹೊಸ ಟಪ್ಪಿಗೆ ನೋಡಿ ಗೈಸ್, ಇಲ್ಲಿ ಏರೋಪ್ಲೇನ್ ಸ್ವಲ್ಪ ಹರಿದಿದೆ ಗೈಸ್.
ಬಾರಿ ಸಿಕ್ಕೊಂಬಿಟ್ಟಲ್ಲ ನೋಡ.
ಯಾರ ನಾನು ಹೋಗಲ್ಪ ನೀನೇ
ನಕ್ಕೋ ಅದು ಸುರ ಜಾನಪದ.
ಆಯ್ತು.
ಮಾತಾಡ, ಇರ್ಲಿ ಇರ್ಲಿ, ಮಾತಾಡ.
ಅವ್ನ್ ಬರಂಗಿಲ್ಲ ಹೇಳ್ತಾನೆ ನೋಡಿ ಪಜ್ಜೆ ಹೇಳು. ಅಣ್ಣ, ಏ ಅವ್ನ್ ಅವ್ನ್ ಗೊತ್ತಿಲ್ಲಂತೆ.
ಏ ಬರ್ಬೇಕು, ಏ ಕೂಡ್ಬೇಕು ಅಣ್ಣ ಟಪ್ಪಿ ಮತ್ತೆ.
ಏ ಏ ಇದೇ ಕರೆಕ್ಟ್ ಐತಿ.
ಏ ಎದ್ ನಿಂದ್ರಿ, ಎದ್ ನಿಂತಿಲ್ಲ ಬರ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಪಾಠ ಮಾಡತ್ತಾನ,
ಏ, ಪ- ಎ- ಎ- ಎದ್ ಬಿಡ್ಬಾರ್ದು.
ಪಾಠ ಮಾಡತ್ತಾನ ಅಣ್ಣ.
ಹಾ, ಹಾ. ಇದೆ ನ್ಯೂಕ್ಲಿಯರ್ ಗೊತ್ತಾನ ಬಾಂಬ್ ಪಾಕಿಸ್ತಾನ ಮಾಡಿದ್ರೆ ನಮ್ಮ ಕನ್ನಡದವನ ಸಂಖ್ಯೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಕೋಮಲ್ ಅದೇ ಕೋಮಲ್ ಕೋಮಲ್ ಅಂತ ರೂಢ ಮಾಡ್ಯಾರ, ಅದಕ್ಕೆ ಅದಕ್ಕೆ ಕಣ್ಣು ಹಿಡಿದ್ಬಿಟ್ರೆ ಬೈ ನಮ್ದದ ಬೈದಾಗ ಭಾಳ ಮಂದಿ ಇದಾರೆ ಇಲ್ಲಿ.
ಯಾರ?
ಮನನ್ ಬೈ ಬೈದಾಗ ಭಾಳ ಮಂದಿ ಬರ್ತಾರ. ಟೀಚರ್ ವಾಣಿಸ್ತಾನ, ಟೀಚರ್ ವಾಣಿಸ್ತಾನೆ.
ಚಪ್ಪಲ್ ಬಿಚ್ಚಿ ಹೊಡಿತೀನಿ.
ಏ ಅಣ್ಣ, ಇವ್ ಪಾಠ ಹೆಂಗ್ ಮಾಡ್ಲಿ?
ನಿಂಗೂ ಬೈ ಬಿಟ್ಟಿನಿ, ನಿಂಗೂ ಬೈ.
ಹಾ, ನಿಂಗು ಒಂದು ದೊಡ್ಡದ ಇದೈತಿ ಗೊತ್ತಾನೆ?
ಸಾಮ್ರಾಟ.
ಸಾಮ್ರಾಟನೆ. ತಲೆಯಲ್ಲಿ ಕೂದಲಿಲ್ಲ.
ಕೂದಲು ತುಂಬಾ ಹೋಗಿದೆ, ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಹಾ, ಹೇಳು ಹೇಳು.
ತಲೆ ಏ, ಒಂದ್ ಏನಾಯ್ತಪ್ಪ ಸಾಂಗ್ ನಮ್ಮ ಹುಡುಗ ಭಾಳ ಹೇಳ್ಕೊಟ್ಟೆ ನಮ್ಮ ಸ್ಟೂಡೆಂಟಿಗೆ. ಏನ ಹೇಳಿದಲ್ಲ, ನೆಕ್ಸ್ಟ್ ಬರ್ತಾನ ತಗಡ ಬೈ ಮುಂದ್ ಬಾರ. ಏನಿದು ಜೀವನದಾಗ ಏನಿದೆ?
ಟಕಳ ಬೈ ಅಲ್ಲ ಇವ, ಛತ್ರಿ ಬೈ ಇವ.
ಛತ್ರಿ ಬೈನ? ಏ, ಅವ ಕಳು ಮಾಡ್ತಾನೆ. ಶಿಕ್ಷಕ ಕಳು ಮಾಡ್ತಾನೆ ಛತ್ರಿ. ಅವ ನೋಡು, ಕಿಶೆದಾಗ ಇಟ್ಕೊಂಡು ಶಿಕ್ಷಕರು ಛತ್ರಿ. ಒಂದ್ ಐದ್- ಐದಾರು ಇಟ್ಟಿರ್ ನಡ್ಕೊತ ಹೋಗೋಣ.
ಸರ್ ಅವ ಇವ ಅನ್ಬೇಡ ಹುಡುಗ.
Bye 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 Nikhil bye. ಏ ನಿಖಿಲ್ ಬೈ.
ಅವ ಏನ ತಪ್ಪು ಮಾಡಿದ?
ಹಂಗ್ಯಾಕ ಇಟ್ಕೊಂತ ಎಲ್ಲ ಶಿಕ್ಷೆ ಕೊಟ್ಟತ್ರಿ.
ಏ ಫುಲ್ ಮೀನಿಂಗ್ ಮಾಡು.
ಸಿ ಕ್ಯಾಮ್ರಾ ಕಾಣತೈತಲ್ಲ ಎಲ್ಲ.
ಎಲ್ಲೈತಿ?
ಇಲ್ಲ ಇದ್ರೊಳಗೆ.
ಹಾ, ಒಂಟಿ ಸಲಗ. ನಮ್ ವ್ಲಾಗಿಂದ ಒಂಟಿ ಸಲಗ.
ಇವ್ರ ಹೆಡ್ ಮಾಸ್ಟರ್, ಇವ್ರ ದೊಡ್ಡ ಸರ್, ಇವ್ರ ಟೀಚರ್.
ಏ ನೀ ಪಜ್ಜು, ನೀನು ಹೇಳು, ನೀ ಯಾರಂತ. ಏ ತಡಿ.
ಏಯ್.
ಏ ಏ ಆಕಾಶಣ ಬಾ ಇಲ್ಲಿ.
ಹಾ, ಇಲ್ಲ ಇಲ್ಲ.
ಇವ್ರ ಅಧ್ಯಕ್ಷರಪ್ಪ, ಅಧ್ಯಕ್ಷರೇ. ಒಂದು ಇವನ್ ಮೇಲೆ ಆಟ ತೆಗಿಯಂತೀವಿ.
ಒಂದ್ ಹಾಡ್
ಆಸೆ ಮಾಸೆ ಕೂದ್ಲಿ ನಿಕ್ಲೆ ಅಂತಲೇ ಕೂದ್ಲಿ ಹಿಂದೂಲಿಕ್ಕೆ ಅಂತಲೇ ಕೂದ್ಲು ಬರ್ತಾವ ನೋಡಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಇದು ಇದು ಎಷ್ಟು?
ಮಾರ್ಕಸ್ ಮಾರ್ಕಸ್
ಏ ಐದ್ ಮಾರ್ಕಸ್ ಲೇ.
ಅಣ್ಣ, ಎಷ್ಟಾಗೈತಿ ಈಗ ಮಾರ್ಕಸ್?
ಏ ಅಣ್ಣ, ನೀ ಹೇಳ.
ಸರ್
ಅಧ್ಯಕ್ಷ ಹೆಂಗಂತ?
ಹಾ, ಹೌದೌದು.
ಹದಿನೈದು ಹದಿನೈದು.
ತಲೆ ಚಿತ್ರ ತೆಗೆದು ಎಲ್ಲ ಬರ್ಬೇಕಾ?
ಹಾ, ನಿಮ್ದು ಬೈ?
ನಮ್ದು ಹದಿನೈದು ಸರ್ ಹೆಂಗ?
ತಲಿ ಚಿತ್ರ ತೆಗಿಯಾಕ ಐದ್ ಮಾರ್ಕಸ್.
ಬರ್ಯಾಕ ಆಸ್ಮೋಸೆ ಕೂದ್ಲು ಬರ್ಯಾಕ.
ಹಿಂದೂ ಹಿಂದೂ.
ಕೂದ್ಲು ಬಂದಿಂದ ಐದ್ ಮಾರ್ಕಸ್.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಕೂದ್ಲು ಬಂದಿಂದ ಐದ್ ಮಾರ್ಕಸ್.
ಎಲ್ಲ ಹದಿನೈದು ಮಾರ್ಕ್.
ಹಾ, ಹದಿನೈದು ಮಾರ್ಕಸ್.
ಹದಿನೈದು ಮಾರ್ಕಸ್.
ಏ ಇಂಟರ್ನಲ್ ಒಂದ್ ಇಪ್ಪತ್ತು ಮಾರ್ಕಸ್ ಡೈರೆಕ್ಟ್ ಕಸ್ಮ ಅಂದಿದ್ಕೊಂಡೆ.
ಜಾಲಿ. ಏ ಅಣ್ಣ, ಹೆಂಗ ಈಗ ಏನ ಮಾಡಿದೆಲ್ಲ?
ಏ ಶ್ರೀವಾಸ, ಅವ್ನ್ ಗೊತ್ತಿಲ್ಲ ನೋಡು ಹಾಡ. ಏ ಹೇಳ್ಕೊಳ್ಳಿ.
ಏ ಹದಿನೈದು ಮಾರ್ಕಸ್ ಕ್ವಶನ್.
ಬಾಳ
ತಡಿ ಅಣ್ಣ.
ಏ ಫಸ್ಟ್
ತಡಿ, ಹದಿನೈದು ಮಾರ್ಕಸ್ ಕ್ವಶನ್ ಕೇಳ್ತಾರೆ ನಿಂಗೆ. ಏನಂತ ಕೇಳ್ತಾರೆ? ಟಕಳ್ಯಾನ್ ಬಗ್ಗೆ ಒಂದು ಪಿಕ್ಚರ್ ಬರಿ ಅಂತ ಹೇಳು. ಅವನ ಬಗ್ಗೆ ಎಷ್ಟು ಬರಿ ಅಂತ ಏನ್ ಬರಿತಿ? ಏ ನಚ್ಚಲ್ವ ನಿನ್ನ ಬಾಯಾಗ ಇಡ್ಲಿ.
ಇಡ್ಲಿ ಇಡ್ಲಿ.
ನಾ ಹೇಳ್ಕೊಡ್ತೀನಿ.
ಮತ್ ಡಬಲ್ ಮೀನಿಂಗ್ ಅಲ್ಲ ಅದು, ಬರೇ ಇಡ್ಲಿ ಇಡ್ಲಿ.
ಇಡ್ಲಿ ನೋಡಿ, ತಿಂಡಿನಿಲ್ಲ, ಏನ್ ತಿನ್ನತಿ? ಚಟ್ನಿ.
ಕರೆ.
ಹೊಗಳು ಅದನ್ನೇ. ಇಲ್ಲಿ ಸರ್ ಹೆಂಗ್ ಕೇಳತ್ತ ಕ್ವಶನ್?
ಪಾಠ ಪಾಠ ಕೇಳಿಲ್ಲ.
ನಿಖಿಲ ವಾರಲ್ಲ ಹುಡುಗರ್ ಜೋಡಿ ಹುಡುಗಿ ಹುಡುಗಿ ಮೇಡಮ್.
ಇವಾಗ ಎಲ್ಲಾ ಹುಡುಗರಿಗೆ ಪ್ರ್ಯಾಂಕ್ ಮಾಡಾತೀವಿ, ಕಾಲ್ ಪ್ರ್ಯಾಂಕ್ ನೋಡ್ತೀವಿ.
ಹಲೋ ನಿಖಿಲನ? ನಾವು ಇಲ್ಲಿ ಬಸ್ನಾಗ ನಿಂದ ಪಾಸ್ ಕಳ್ದಿತ್ತಾ?
ನಿಮ್ದು ಬಸ್ ಪಾಸ್ ಐತಿಲ್ಲ?
ಯಾವ ಕಾಲೇಜಿಂದೇನ್ರಿ?
ಹಾಂ, ಕಾಲೇಜಿಂದ ಕಾಲೇಜಿಂದ.
ಇನ್ನೂ ಮಾಡ್ಸಿಲ್ರಿ, ಮಾಡಿಸ್ಬೇಕ.
ಇನ್ನೂ ಬಸ್ ಪಾಸ್ ಇಲ್ಲ ಮತ್ತು ನಿಂದು ಯಾವ್ದೋ ಒಂದು ಕಡೆ ಸಿಕ್ಕಿತ್ತಪ್ಪ ನಮ್ಗೆ, ಅದಕ್ಕೆ ಫೋನ್ ಹಚ್ಚಿದ್ವಿ ನಾವು ನಿಮ್ಗೆ. ಮತ್ತು ನೀ ಎಲ್ಲರ ಅಂದ್ರೆ ವಾಪಸ್ ಕೊಟ್ಬಿಡ್ತೀವಿ ನಾವು ತೊಗೊಂಡು. ಅಯ್ಯೋ, ನೀ ಕಳ್ಕೊಂಡಿದ್ದೀರಿ ಕಳ್ಕೊಂಡಿಲ್ಲ ಮತ್ತೆ.
ನಾ ಕಳ್ಕೊಂಡಿಲ್ರಿ ಪಾಸ್. ಯಾವ್ದ ನೀವು?
ಪಾಸ್ ಬೇಕೇನು ಬೇಡ ನಿಂಗೆ ಅಷ್ಟೇ ಹೇಳ್ಬಿಡು. ಪಾಸ್ ಬೇಡ ಅಂದ್ರೆ ಇಟ್ಬಿಡ.
ಯಾವ್ದು ಹೇಳ್ರಿ, ಯಾವ ಪಾಸ್ ನೀವು?
ತಡಿ ತಡಿ.
A few moments later.
Hello hello
Hello ಹಲೋ ಶ್ರೀಹರಿ.
hello, ಯಾರು? ಹಾ, ಹೌದು.
ಆರಾಮ?
ಹಾ, ಆರಾಮ. ನೀವ್ಯಾರು?
ನಾನಾ?
ನಾನಂದ್ರೆ ಯಾರು? ನಂಬರ್ ಸೇವ್ ಇಲ್ಲ ಮ್ಯಾಮ್, ಬ್ಲಾಸ್ಟ್ ಆಗ್ಯದ ನನ್ನ ಫೋನ್. ನಂಬರ್
ನಾನ್ ಶ್ರೀಹರಿ, ಜಲ್ದಿ ಮರ್ತ್ ಬಿಟ್ಟಿ.
ಯಾರು ಮತ್ತೆ ಗೊತ್ತಾಯ್ತು.
ನೆನಪ್ ಮಾಡ್ಕೊ, ಯಾರು ಶ್ರೀಹರಿ?
ಲಕ್ಷ್ಮಿ, ನೀನಾ?
ಹಾ.
ಹಾ, ಹೇಳ.
ಆರಾಮದಿ ಶ್ರೀಹರಿ?
ಆರಾಮಿದ್ದೀನಿ. ಏ ಲಕ್ಷ್ಮಿ ಎಲ್ಲಿದೆ? ಲಕ್ಷ್ಮಿ ಅಂದ್ರೆ ಸತಿ ಕರೆಕ್ಟ್ ಮಾತ್ ಮಾತಾಡ್ತಿದ್ದೆ. ಯಾರು ನೀನು?
ಮರ್ತ್ ಬಿಡ್ತೀರಿ.
ಯಾವ್ದು ಮರ್ತಿಲ್ಲ, ಫೋನ್ ಬ್ಲಾಸ್ಟ್ ಆಗ್ಯದಂತ ಏನ್ ಹೇಳಿಗಿತ್ತಿ ನಿಮಗ?
ನೆನಪ್ ಮಾಡ್ಕೊರಿ ಶ್ರೀಹರಿ. ಯಾರ ಏನ್ ಮಾಡಾಕ್ತೀರಿ?
ನಾವು ಪಟ್ಟಿ ಕಲೆಕ್ಷನ್ ಒಳಗಿದ್ದೀವಿ.
ಹಾ. ಮತ್ತ?
ಯಾರು ನೀವು ಅಂತ ಬರ್ತಿರ್ಲಿಲ್ಲ. ಇಲ್ಲ, ಹೇಳ್ರಿ ನಂಗೆ ಯಾರು ಅನ್ಬೋದು.
ನೀವ್ ನೆನಪ್ ಮಾಡ್ಕೊರಿ.
ಬನ್ನಿ ಅಣ್ಣ.
A few moments later.
ಇವಾಗ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬಂದು ಊಟ ಮಾಡಿದೆ. ಊಟ ಮಾಡಾಮೇಲೆ ಸ್ವಲ್ಪ ಹೊತ್ತು ಕೂತಿದ್ದೆ. ವ್ಲಾಗ್ ಎಂಡ್ ಮಾಡತ್ತೀನಿ. ನಮ್ಮ ಫ್ರೆಂಡ್ಸ್ ಯಾರ್ಯಾರು ನೋಡತ್ತೀರಿ, ಇದು ಬರೇ ಎಂಟರ್ಟೈನ್ಮೆಂಟೋಸ್ಕರ ಮಾಡಿದ್ದು ಎಲ್ಲ ಪ್ರ್ಯಾಂಕ್ ಅವೆಲ್ಲ, ಮತ್ತೆ ಯಾರು ಮನ್ಸಿಗೆ ಹಚ್ಕೋಬೇಡ್ರಿ. ಇವತ್ತಿನ ಬ್ಲಾಗ್ ಇಷ್ಟ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಂದು ಸೆಕೆಂಡ್ ಬ್ಲಾಗ್ ಇದೆ. ಇವಾಗ ಏನು ಚೇಂಜಸ್ ಆಗ್ಯಾವೆಲ್ಲ ಕಮೆಂಟ್ ಮಾಡಿರಿ. ಹಂಗೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೆ ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. Take care, bye bye, love you all.
ಮನಸ್ಸೆಂಬ ಸಂಚಿಯ ಬಿಚ್ಚಿ ದಿನ ದಿನವೂ ಮೋಹ ಅಂಬೋ ಭಂಗಿಯ ಕೊಚ್ಚಿ.